ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ತೆ.
ನಮಸ್ಕಾರ ಅಣ್ಣ.
ಹೇಳಿ ಬದರು.
ಇದೊಂದು ಮೆಗಾ ಒಂದು ಗಾಡಿ ಕಳ್ಸ್ಕೊಡಿಲ್ಲ, TATA Ace Mega.
ಹ್ಞೂ ಬದರು.
ಎಷ್ಟು ಮಾಡಲ್ ಇದು?
2016.
ಓನರ್ಶಿಪ್ ಎಷ್ಟೈತಣ್ಣ ಗಾಡಿ?
Third owner.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಫ್ರೆಶ್ ಮಾಡ್ತೀವಿ ಈಗ.
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
Fresh FC, fresh insurance.
ಈಗ ಗಾಡಿ ಯಾವಾಗ ತಗೊಳ್ತಾರೆ ಅವಾಗಿಂದ ಫ್ರೆಶ್ ಆಗಿ ಬರ್ತದೆ.
ಹೌದು.
ಓಕೆ ಓಕೆ, ಲೋನ್ ಏನಾರ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ, ಕ್ಲಿಯರ್ ಆಗೈತೆ.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ?
ರನ್ನಿಂಗ್ 87,000 ಓಡಿದೆ.
87,000. ಇದು ಮೆಗಾ ಎಕ್ಸೆಲ್ ಮೆಗಾನಾ?
ಮೆಗಾ.
ಮೆಗಾ ಅಷ್ಟೇ. ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಏನಾರ ಆಯ್ತಾನ?
ಎಲ್ಲ ಐತೆ, ಮ್ಯೂಸಿಕ್ ಪ್ಲೇಯರ್ ಐತೆ, ಸಿಸ್ಟಮ್ ಐತೆ, ಇದು ಫ್ಲೋರ್ ಮ್ಯಾಟ್ ಎಲ್ಲ ಐತೆ.
ಹೌದಾ?
ಹ್ಮ್.
ಟೈರ್ಗಳನ್ನ?
ಟೈರ್ ಎಲ್ಲ ಆಲ್ಮೋಸ್ಟ್ ಅಲ್ಲಿ 80 to 90% ಐತೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದಲ್ಲ?
ಸೂಪರ್ ಆಗೈತೆ ಸರ್, ಏನು ಖರ್ಚಿಲ್ಲ ಸರ್, ಇಂಜಿನ್ ಚೆನ್ನಾಗೈತೆ.
ಮೆಗಾ ಗಾಡಿ ಇದೆಷ್ಟು? 17 ಬರ್ತದಲ್ಲ ಮೈಲೇಜ್ ಮೆಗಾ?
ಹಾ, ಬರುತ್ತೆ ಸರ್, 15 20ವರೆಗೂ ಬರುತ್ತೆ ಲಾಂಗ್ ಎಲ್ಲ ಆರಾಮಾಗಿ.
ಹೌದಾ, 17 18.
ಹಾ, ಬರುತ್ತೆ ಸರ್.
ಇದು ವೆಹಿಕಲ್ ಆಕ್ಸಿಡೆಂಟ್ ರೀಪೇಂಟ್ ಇದ್ರೆ ಏನಾಗಿಲ್ಲ?
ಏ ಇಲ್ಲ ಸರ್, ರೀಪೇಂಟ್ ಆಗಿಲ್ಲ ಸರ್, ಒರಿಜಿನಲ್ ಪೇಂಟ್.
ಲೊಕೇಶನ್ ಎಲ್ಲ ಇದಾನೆ ಇದು ಗಾಡಿ?
ನಾಗರಬಾವಿ.
ನಾಗರಬಾವಿ, ಬೆಂಗಳೂರಾ?
ಹ್ಞೂ ಸರ್.
ಬೆಂಗಳೂರು ನಾಗರಬಾವಿ.
ಬೆಂಗಳೂರು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದೆ?
ಸರ್, ಫೈನಲ್ ಟು ಫೈನಲ್ 260 ಆದ್ರೆ ಕೊಡ್ತೀವಿ ಸರ್.
Final to final?
ಅದೇ ಫೈನಲ್ ಸರ್, 260 ಫೈನಲ್. 260ಗೆ with fresh FC, fresh insurance.
2,60,000.
ಹ್ಞೂ ಸರ್.
ಮಾಡಲ್ ಎಷ್ಟಂದ್ರೆ ಇದು?
ಸರ್?
ಮಾಡಲ್ ಎಷ್ಟಂದ್ರೆ?
ಮಾಡೋ 16 ಸರ್.
16 ಮಾಡಲ್. ಓನರ್?
Third owner.
2,60,000. Loan option ಏನಾರು ಆಯ್ತಾನ ಗಾಡಿಗೆ?
ಮಾಡಿಸ್ಕೊಡೋಣ ಸರ್.
ಬೇಕಂದ್ರೆ ಮಾಡಿಸ್ಕೊಡ್ತೀರಾ?
ಹಾ, ಮಾಡಿಸ್ಕೊಡ್ತೀವಿ ಸರ್.
ಈಗ ಆಲ್ ಓವರ್ ಕರ್ನಾಟಕ ಮಾಡ್ಕೊಡ್ತೀರಾ ಲೋನು?
ಸರ್?
ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೆ ಮಾಡ್ಕೊಡ್ತೀರಾ ಲೋನು ಆಪ್ಷನ್?
ಎಲ್ಲಿ ಬೇಕಾದ್ರೂ ಮಾಡ್ತೀವಿ ಸರ್, ಮಾಡ್ಬೋದು.
ಲೋನ್ ಆಪ್ಷನ್ ಕೊಡ್ತಾ ಇದ್ದೀರಾ?
ಖಂಡಿತ ಸರ್, ಲೋನ್ ಸಿಗುತ್ತೆ, 2 ಲಕ್ಷದವರೆಗೂ ಲೋನ್ ಸಿಗುತ್ತೆ.
2 ಲಕ್ಷ ಲೋನ್ ಮಾಡಿಸ್ಕೊಡ್ತೀರಾ, ಒಂದು 60,000 ಡೌನ್ ಪೇಮೆಂಟ್ ಮಾಡ್ಕೊಡ್ಬೇಕಲ್ಲ?
ಹೌದು ಸರ್, ಹೌದು ಸರ್, ಹೌದು ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಮಾಡಿ ಸರ್, ಗಾಡಿ ತುಂಬಾ ಚೆನ್ನಾಗೈತೆ.
ನಮ್ಮ ಚಾನಲ್ ಕಡೆ ಬಂದ್ರೆ ಸ್ವಲ್ಪ ಲೋನ್ ಆಪ್ಷನ್ ಕೇಳಿದ್ರೆ ಮಾಡಿಸಿ ಗಾಡಿ ಕೊಡಿ.
ಖಂಡಿತ ಸರ್, ಮಾಡ್ಕೊಡ್ತೀವಿ sir. Thank you so much sir, thank you sir.
Thank you.
Thank you sir.